ದಲಿತ ಸಂಘರ್ಷ ಸೇನೆ ವತಿಯಿಂದ ಕೈವಾರ ಹೋಬಳಿ ಪದಾಧಿಕಾರಿಗಳ ಆಯ್ಕೆ. ಚಿಂತಾಮಣಿ ತಾಲೂಕಿನ ಕೈವಾರ ತಾತಯ್ಯನವರ ಮಠದಲ್ಲಿ ದಲಿತ ಸಂಘರ್ಷ ಸೇನೆ ವತಿಯಿಂದ ಭಾನುವಾರ ಕೈವಾರ ಹೋಬಳಿಯ ಪದಾಧಿಕಾರಿಗಳು ಆಯ್ಕೆ ಕಾರ್ಯಕ್ರಮವು ಅಂಬೇಡ್ಕರ್ ಅವರ ಭಾವಚಿತ್ರಕ್ಕೆ ಪುಷ್ಪ ನಮನ ಸಲ್ಲಿಸುವ ಮುಖಾಂತರ ಕಾರ್ಯಕ್ರಮಕ್ಕೆ ಚಾಲನೆ ನೀಡಲಾಯಿತು. ಕೈವಾರ ಹೋಬಳಿಯ ಪದಾಧಿಕಾರಿಗಳ ಆಯ್ಕೆಯ ಪ್ರಕ್ರಿಯೆಯನ್ನ ರಾಜ್ಯಾಧ್ಯಕ್ಷರು ಜಿ ಆನಂದ್, ಉಪಾಧ್ಯಕ್ಷರು ಎಂ ಆನಂದ್ ರವರ ನೇತೃತ್ವದಲ್ಲಿ ನಡೆಯಿತು. ಕೈವಾರ ಹೋಬಳಿ ಅಧ್ಯಕ್ಷರಾಗಿ ಕೆವಿ ರವಿಕುಮಾರ್, ಪದಾಧಿಕಾರಿಗಳಾಗಿ ಮಹೇಶ್, ನರಸಿಂಹಮೂರ್ತಿ, ಟಿಎಸ್ ಮಂಜುನಾಥ್, ಅನಿಲ್ ಕುಮಾರ್, ಕೃಷ್ಣ, ಸಂತೋಷ್, ರಮೇಶ್, ಸ್ವಾಮಿ, ಲಕ್ಷ್ಮಣ್, ಮುನಿರಾಜು, ವೆಂಕಿ ಸಿ, ನಾಗೇಶ್, ಮಧು ಮತ್ತಿತರರು ಆಯ್ಕೆಯಾಗಿದ್ದಾರೆ. ಈ ಸಂದರ್ಭದಲ್ಲಿ ರಾಜ್ಯಾಧ್ಯಕ್ಷರಾದ ಜಿ ಆನಂದ್, ಹೊಸಕೋಟೆ ಎಂ ಆನಂದ್, ರಾಜ್ಯ ಕಾರ್ಯಾಧ್ಯಕ್ಷರು ಎಂ ಆನಂದ್, ಜಿಲ್ಲಾಧ್ಯಕ್ಷರು ನಾಗನರಸಿಂಹ, ದಲಿತ ಮುಖಂಡರು ಕೈವಾರ ರಾಮಪ್ಪ, ತಳವಾರ ತಾಲೂಕು ಕಾರ್ಯಾಧ್ಯಕ್ಷರು, ತಾಲೂಕು ಅಧ್ಯಕ್ಷರಾದ ಶ್ರೀನಿವಾಸ್ ಕೊಂಡ್ಲಿಗಾನಹಳ್ಳಿ, ಐಮಾರೆಡ್ಡಿಹಳ್ಳಿ ನಾರಾಯಣಸ್ವಾಮಿ, ರಾಜ್ಯ ಸಲಹಾ ಸಮಿತಿ ಸದಸ್ಯರು, ಬಿರ್ಜೇನಹಳ್ಳಿ ಜಿಲ್ಲಾ ಉಪಾಧ್ಯಕ್ಷರು ಮಂಜುನಾಥ್, ತಾಲೂಕು ಉಪಾಧ್ಯಕ್ಷರು ಕೃಷ್ಣಪ್ಪ ವಡಹಳ್ಳಿ, ರವಿ ಜಿಲ್ಲಾ ಪ್ರಧಾನ ಕಾರ್ಯದರ್ಶಿ ಅಂಜನಪ್ಪ ಜಿಲ್ಲಾ ಉಪಾಧ್ಯಕ್ಷರು ಮತ್ತಿತರರು ಉಪಸ್ಥಿತರಿದ್ದರು.
ನೀವು ಸಮಾಜ ಅಂತೀರಿ, ಅಲ್ಲೇ ರಕ್ಷಣೆ ಮಾಡ್ತೀರಿ, ಇನ್ಯಾವ ರಕ್ಷಣೆ ಮಾಡ್ತೀರಿ? ಯಾವಾಗ ನೀವು ರಕ್ಷಣೆ ಮಾಡ್ತೀರಿ? ಅದರಿಂದ ನಿಮ್ ಕೈಲಿ ಆಗಲ್ಲ. ನೀವು ಬರೀ ಸ್ವಾರ್ಥಕ್ಕೆ. ಆ ರಾಮಚಂದ್ರ ಹಾಸ್ಪಿಟಲ್ ಅಡ್ಮಿಟ್ ಆಗಿದ್ದಾಗ ಎಚ್ ಆಂಜನೇಯ ಹೋಗಿ ಮಾತಾಡ್ಕೊಂಡು ಬಂದವ್ರೆ. ಸರ್ಕಾರ ಐತೆ, ಯಾಕೆ ಗೃಹ ಮಂತ್ರಿಗಳಿಗೆ ಹೇಳಿ ಇಲ್ಲ ಮುಖ್ಯಮಂತ್ರಿಗಳಿಗೆ ಯಾಕೆ ಅರೆಸ್ಟ್ ನೀವು ಅರೆಸ್ಟ್ ಮಾಡಿಸಿಲ್ಲ ಅವ್ರನ್ನ? ನಾನು ಸ್ವಾಮಿ ಯಾಕೆ ಅವ್ರ ಪರವಾಗಿ ಹೋಗಿಲ್ಲ, ಮಂದಕೃಷ್ಣ ಯಾಕೆ ಅವ್ರ ಪರವಾಗಿ ಹೋಗಿಲ್ಲ? ಅದಕ್ಕೆ ಅಲ್ಲೇ ಆಗಿದೆ, ಬಾಯಲ್ಲಿ ಮೂಗಲ್ಲಿ ರಕ್ತ ಬರೋ ತರ ಹೊಡೆದಿದ್ದಾರೆ ಅದ್ ಮೇಲೆ. ಅಲ್ಲೇ ಆಗಿದೆ, ದೊಡ್ಡ ವಿಷಯ ಅಲ್ಲ ಅದು. ಹತ್ತು ನಾಯಿಗಳು ಸುತ್ತಕೊಂಡ್ರೆ ಆನೆಗಳು ಏನು ಮಾಡೋಕ್ಕಾಗಲ್ಲ. ಹತ್ತು ನಾಯಿಗಳು ಸುತ್ತಕೊಂಡ್ಬಿಟ್ರೆ ಆನೆ ಸುತ್ತು, ಹತ್ತು ನಾಯಿಗಳು ಇದು ನಾಯಿಗಳು ಸುತ್ತಕೊಂಡ್ರೆ ಆನೆಗಳು ಏನು ಮಾಡೋಕ್ಕಾಗಲ್ಲ. ಆ ರೀತಿ ಆದ್ಮೇಲೆ ಅಲ್ಲೇ ಆಗ್ಬಿಟ್ಟೈತೆ. ನೀವು ರಕ್ಷಣೆ ಕೊಡ್ಬೇಕಲ್ಲ, ರಕ್ಷಣೆ ಕೊಟ್ಟಿದ್ಮೇಲೆ ಏನಕ್ಕೆ ನೀವು ವಿಭಜನೆ ಮಾಡಿದಂತ ಸಂಘಟನೆಗೆ ಇಟ್ಕೊಂತೀರಿ? ಇನ್ನ ಕೆಲವರು ಹೇಳ್ಬೋದು ನೀವು ಅವ್ರಿಗೆ ರಕ್ಷಣೆ ಕೊಡ್ಬೋದಾಗಿತ್ತಲ್ಲ ಅಂತ. ಆತನ ರಾಮಚಂದ್ರ ಅನ್ನೋನ್ನ ಇಡೀ ಕರ್ನಾಟಕ ಪರಿಚಯ ಮಾಡಿಕೊಟ್ರೆ ದಲಿತ ಸಂಘರ್ಷ ಸೇನೆ. ಮಾದೇಪುರ ಮಾದೇಪುರ ವಿಧಾನಸಭಾ ಕ್ಷೇತ್ರ ಉದ್ಘಾಟನೆ ಮಾಡಿದಾಗ ಆವಳಹಳ್ಳಿಯಲ್ಲಿ ಅದ್ದೂರಿಯ ಕಾರ್ಯಕ್ರಮ ಮಾಡಿದ್ವಿ. ನೀವು ಕೆಲವರು ಬಂದಿದ್ದೀರಿ, ಗೊತ್ತಿರ್ಬೋದು ತಮಗೆ.
ಅದ್ದೂರಿಯಾಗಿ ಮಾಡಿದ್ರು. K Shivaram I A S officer Shivaram ಅವ್ರ ಕೈಲಿ ಉದ್ಘಾಟನೆ ಮಾಡಿಸಿ ಅದ್ದೂರಿಯಾಗಿ ಮಾಡಿದಾಗ ಆತನ ಸಂಘಟನಾ ಕಾರ್ಯದರ್ಶಿ ಮಾಡಿದ್ವಿ ವಿಧಾನಸಭಾ ಕ್ಷೇತ್ರಕ್ಕೆ. ಅದಾದ್ಮೇಲೆ ಮಹದೇವಪುರ ಕ್ಷೇತ್ರಕ್ಕೆ ಅಧ್ಯಕ್ಷ ಮಾಡಿದ್ವಿ. ಅದಾದ್ಮೇಲೆ ಪ್ರಧಾನ ಕಾರ್ಯದರ್ಶಿ ನಾನು ಎಲ್ಲೋದ್ರೆ ನನ್ನ ನನ್ನ ಜೊತೆ ಬರೋನು. ಒಂಬತ್ತು ಗಂಟೆಗೆ ಪಾಪ ಅಂದ್ರೆ ಏಳು ಗಂಟೆಗೆ ಬಂದು ಮನೆ ಹತ್ರ ಇರೋನು. ಇಡೀ ರಾಜ್ಯ ವ್ಯಾಪ್ತಿ ನನ್ನ ಜೊತೆ ಸುತ್ತವನೇ. ಮಹದೇವಪುರ ಕ್ಷೇತ್ರಕ್ಕೆ ಅಧ್ಯಕ್ಷನಾಗಿದ್ದ ಸಾಲದು ಅಂತೇಳಿ ಅದನ್ನ ರಾಜ್ಯ ಪ್ರಧಾನ ಕಾರ್ಯದರ್ಶಿಯಾಗಿ ನಾವು ಆಯ್ಕೆ ಮಾಡಿಕೊಂಡ್ವಿ. ಆದ್ರೆ ಆತನು ಸಂಘಟನೆ ಬಿಡುವಾಗ ನನ್ನ ಆಫೀಸ್ ತಗೊಂಡು ಬಂದು ಪುಸ್ತಕ ಮಹದೇವಪುರ ಸಂಬಂಧಪಟ್ಟಿದ್ದ ಫೋನ್ ನಂಬರ್ಗಳು ಬುಕ್ ಕೊಟ್ಟರು. ಯಾಕಪ್ಪ ಕೊಡ್ತಾ ಇದ್ದೇನೆ? ಇಲ್ಲ, ನಾನು ಸಂಘಟನೆ ಬಿಡ್ತಾ ಇದ್ದೀನಿ. ಯಾಕಪ್ಪ ಇನ್ನೇ ನನ್ನ ಇನ್ನೊಂದು ಸಂಘಟನೆಯನ್ನು ಸೃಷ್ಟಿ ಮಾಡ್ತೀಯಾ ಅಂತ ಕೇಳಿದೆ ನಾನು. ಇಲ್ಲ, ನನಗೆ ಮಹದೇವಪುರದ ನಾನು ಕಾಂಗ್ರೆಸ್ ಪಕ್ಷಕ್ಕೆ ಸೇರ್ಕೊಂಡಿದ್ದೀನಿ. ಮಹದೇವಪುರ ವಿಧಾನಸಭಾ ಕ್ಷೇತ್ರದಲ್ಲಿ ನನಗೆ S C S T Congress ಪಕ್ಷದಲ್ಲಿ ಎಸ್ ಸಿ ಎಸ್ ಟಿ ವಿಭಾಗದಲ್ಲಿ ನನಗೆ ನನಗೆ ಪೋಸ್ಟ್ ಕೊಡ್ತಾವ್ರೆ, ಅದರಿಂದ ಕಾಂಗ್ರೆಸ್ ಪಕ್ಷಕ್ಕೆ ಹೋಗ್ತಾ ಇದ್ದೀನಿ. ಸಂಘಟನೆ ಮಾಡಿದ್ರೆ ನೀನು ನನ್ನ ಪ್ರಧಾನ ಕಾರ್ಯದರ್ಶಿ ಮಾಡ್ಕೊಂಡಿದ್ದೆ, ನಾನು ಇಲ್ಲೇ ಉಳ್ಕೊಂತ ಇದ್ದೆ, ಅದರಿಂದ ನಾನು ರಾಜಕೀಯ ಪಕ್ಷಕ್ಕೆ ಹೋಗ್ತಾ ಇದ್ದೀನಿ. ಮಹದೇವಪುರ ಕ್ಷೇತ್ರದಲ್ಲಿ ಕಾಂಗ್ರೆಸ್ ನನಗೆ ಯಾವ ಜವಾಬ್ದಾರಿ ಕೊಡ್ತಾವ್ರೋ ಅದರಿಂದ ಸಂಘಟನೆ ಬಿಡ್ತಾ ಇದ್ದೀನಿ ಅಂತ. ಅದು ಬಿಟ್ಟಿದ್ದು ನನ್ನ ಬಗ್ಗೆ ಬೇಜಾರಿಲ್ಲ, ಅನೇಕ ಜನ ಬಿಟ್ಟವ್ರೆ. ನನ್ನ ಹತ್ರ ಮಾತಾಡ್ಕೊಂಡು ಹೋಗಿ ಹಲವರಿಗೆ ಅದ್ರ ಕಾರಣ ಹೇಳೋಣ, ಸಂಘಟನೆ ಬಿಟ್ಟಿರೋದಕ್ಕೆ ಕಾರಣ ಹೇಳಿರೋ ಪ್ರತಿ ಮಾತು ಸುಳ್ಳು ಹೇಳೋ ಒಂದು ಕಲ್ಪನೆ ಸೃಷ್ಟಿ ಮಾಡಿ ಅದನ್ನೇನೋ ಅರೆಸ್ಟ್ ಮಾಡಿದ್ರಂತೆ, ಆಗ ನಾವು ಯಾವಾಗ ಹೋಗಿಲ್ಲಂತೆ, ಇಲ್ಲೆಲ್ಲ ಮದನಪಲ್ಲಿಯಲ್ಲಿ ಫಂಕ್ಷನ್ ಆಯ್ತಂತೆ, ಅಲ್ಲಿ ಒಂದು ಬ್ಯಾನರ್ ಹಾಕಿ ಬ್ಯಾನರಲ್ಲಿ ಫೋಟೋ ಹಾಕಿಲ್ಲಂತೆ, ವೇದಿಕೆ ಕರೆದಿಲ್ಲಂತೆ, ಇದೆಲ್ಲ ಸುಳ್ಳಿನ ಕಥೆ ಕಟ್ಟಿರೋದು. ಅದ್ರ ಮೇಲೆ ಬೇಜಾರಾಗಿ ನಾವು ಇವಾಗ ಅದಕ್ಕೆ ಅದ್ ಪರವಾಗಿ ಹೋಗಿಲ್ಲ ಅಷ್ಟೇ ವಿನಃ ಅಲ್ಲೇನೋ ನಾವು ತೀವ್ರವಾಗಿ ಖಂಡಿಸ್ತೀವಿ, ಅದ್ಯಾರೇ ಮಾಡಿರ್ಲಿ. ಈಗ ಜಾತಿ ವ್ಯವಸ್ಥೆ ಹೆಂಗಾಗಿದೆ ಅಂದ್ರೆ, ನಾವು ಯಾಕೆ ವಿಭಜನೆ ಮಾಡಬಾರ್ದು, ಎಲ್ಲರೂ ಒಗ್ಗಟ್ಟಾಗಿ ಹೋಗ್ಬೇಕು. ಎಸ್ ಸಿ ಎಸ್ ಟಿಗಳು, ಒ ಬಿ ಸಿಗಳು, ಅಲ್ಪಸಂಖ್ಯಾತರು ಎಲ್ಲರೂ ಒಟ್ಟಾಗಿ ಹೋಗ್ಬೇಕು. ಯಾಕೆ ಅಂತೀವಿ ಅಂದ್ರೆ, ಇತ್ತೀಚೆಗೆ ಒಂದು ಘಟನೆ ನಡೆದಿದೆ ಹುಬ್ಬಳ್ಳಿಯಲ್ಲಿ, ಈ ತಿಂಗಳಲ್ಲೇ ನಡೆದಿರೋ ಘಟನೆ. ಹುಡುಗ ಬಂದು ನಮ್ಮ ಕಮ್ಯುನಿಟಿ, ದಲಿತ ಕಮ್ಯುನಿಟಿ, ಹುಡುಗಿ ಬಂದು ಲಿಂಗಾಯತ ಕಮ್ಯುನಿಟಿ. ಮದುವೆ ಆಗಿರ್ತದೆ. ಏಳು ತಿಂಗಳ ಗರ್ಭಿಣಿ ಪಾಪ ಎಮ್ಮ ಹುಡುಗಿ, ಇನ್ನ ಸಣ್ಣ ವಯಸ್ಸು. ತಂದೆ, ಅವ್ರ ಚಿಕ್ಕಪ್ಪ ಎಲ್ಲರೂ ಸೇರಿ ಸುಮಾರು ಮೂವತ್ತು ಜನ ನಮ್ಮ ದಲಿತ ಮನೆಗೆ ನುಗ್ಗಿ ಒಂಬತ್ತು ಜನದ ಮೇಲೆ ಹಲ್ಲೆ ಮಾಡಿ ಸ್ವಂತ ತಂದೆನೇ ಮಗಳನ್ನ ಕೊಚ್ಚಿ ಕೊಂದಾಕವ್ರೆ, ಕೊಲೆ ಮಾಡವ್ರೆ. ಅವನು ಎಂತ ನೀಚ ಇರಬೇಕು. ಗರ್ಭಿಣಿ, ಏಳು ತಿಂಗಳ ಗರ್ಭಿಣಿ, ಸ್ವಂತ ಮಗಳು, ಅವಳನ್ನ ಕೊಚ್ಚಿ ಒಬ್ಬ ದಲಿತ ಹುಡುಗನ ಮದುವೆ ಅಂತ ಅಂತ ಅನ್ಸಕ್ಕೆ ಹುಡುಗಿ ಬಂದು ಲಿಂಗಾಯತರು, ಹುಡುಗಿ ಬಂದು ಲಿಂಗಾಯತರು, ಹುಡುಗ ಬಂದು ನಮ್ಮವರು. ಆ ಹುಡುಗಿನ ಸ್ವಂತ ತಂದೆನೇ ಏಳು ತಿಂಗಳು ಗರ್ಭಿಣಿನ ಕೊಚ್ಚಿ ಕೊಂದವನಂದ್ರೆ ಅವನೆಂತ ನೀಚ. ಈ ಸಮಾಜದಲ್ಲಿ ಅವರಂತವ್ರು ಅದ್ ಹೆಂಗ್ ಹುಟ್ಟಿದ್ರು, ಇಂಥವ್ರು ಭೂಮಿ ಮೇಲೆ ಹುಟ್ಟತಾರ? ಅವ್ರ ತಾಯಿ ಗೊತ್ತಿದ್ದಿದ್ರೆ ಇಂಥ ಕಟಕ ನನ್ನ ಮಗನ್ನ ನಾನು ಜನ್ಮ ಕೊಡ್ತಾರ ತಾಯಿ ಇರ್ತಾ ಇರ್ಲಿಲ್ಲೇನು. ಹಿಂಗೆಲ್ಲ ಘಟನೆಗಳಾಗ್ತದೆ. ಅದಕ್ಕೆ ನಾನು ಒಗ್ಗಟ್ಟಾಗಿರ್ಬೇಕಂತ ಆ- ಆ ಘಟನೆ ನಡೆದಿದೆ. ಮುಖ್ಯಮಂತ್ರಿಗಳು ಇಲ್ಲ ಹೋಮ್ ಮಿನಿಸ್ಟ್ರು ಆ ಘ- ಘಟನಾ ಸ್ಥಳಕ್ಕೆ ಹೋಗ್ಬೇಕಾಗಿತ್ತು. ಈಗ ಏನೋ ಎಲ್ಲರನ್ನೂ ಬಂಧಿಸಿದ್ದೀವಿ ಅಂತ ಹೇಳ್ತಾವ್ರೆ. ಈ ವೇದಿಕೆ ಮುಖಾಂತರ ನಮ್ಮ ರಾಜ್ಯದ ಮುಖ್ಯಮಂತ್ರಿ ಸಿದ್ದರಾಮಯ್ಯನವ್ರಿಗೂ, ಉಪಮುಖ್ಯಮಂತ್ರಿ ಡಿ ಕೆ ಶಿವಕುಮಾರ್ ಅವ್ರಿಗೂ, ಜಿ ಪರಮೇಶ್ವರ್ ಗೃಹ ಮಂತ್ರಿಗಳು ಜಿ ಪರಮೇಶ್ವರ್ ಅವ್ರಿಗೂ, ಮತ್ತೆ ಕಾನೂನು ಸಚಿವರಿಗೂ ನಾವು ಏನು ವಿನಂತಿ ಮಾಡ್ಕೊಂತೀವಿ ಅಂದ್ರೆ, ತಾವು ದಯವಿಟ್ಟು ಈ ಈ ಕೇಸ್ನ, ಈ ಕೊಲೆ ಕೇಸ್ನ ಹೆಣ್ಮಗಳನ್ನ ಏನು ಮಾನ್ಯತಾ ಅನ್ನೋ ಹೆಣ್ಮಗಳ ಮೇಲೆ ಹೆಣ್ಮಗಳು ಕೊಲೆ ಮಾಡಿದ್ರಲ್ಲ ಅವ್ರ ತಂದೆ ಅವ್ರ ಸಂಬಂಧಿಕರು, ಆ ಕೇಸ್ನ ವಿಶೇಷ ಒಂದು ಕೋರ್ಟ್ ತಯಾರು ರೆಡಿ ಮಾಡಿ ವಿಶೇಷ ಕೇಸು ಅಂತ ತಗೊಂಡು ಮೂರು ತಿಂಗಳಿಂದ ಆರು ತಿಂಗಳೊಳಗಡೆ ಈ ಕೇಸ್ನ ಕ್ಲೋಸ್ ಮಾಡಬೇಕು. ಅವ್ರಿಗೆ ಬೇಲ್ ಸಿಗ್ದಂಗೆ ನೋಡ್ಕೊಳ್ಬೇಕು. ಈಗ ದರ್ಶನ್ಗೆ ಹೆಂಗೆ ನೀವು ಬೇಲ್ ಸಿಗ್ದಂಗೆ ನೀವು ನೋಡ್ಕೊಂಡ್ರಿ, ಸರ್ಕಾರ ಸುಪ್ರೀಂ ಕೋರ್ಟ್ಗೆ ಹೋಗಿದ್ರು ನೀವು ಸುಪ್ರೀಂ ಕೋರ್ಟ್ ಮೇಲ್ಮನವಿ ಹೋಗಿ ಆತನ ಅದನ್ನ ಜಾಮೀನು ವಜಾ ಮಾಡಿಸಿ ಆತ ಜೈಲು ಸೇರೋಂಗ್ ಮಾಡಿದ್ರಿ. ಒಬ್ಬ ಸಿನಿಮಾ ನಟರಿಗೆ ನೀವು ಹಾಗೆ ಮಾಡಿದ್ದೀರಿ. ಇದು ಇಡೀ ಸಮಾಜ ಹೀನಾಯವಾಗಿ ಸೋಲೋ ನೋಡುವಂತ ಘಟನೆ ಇದು. ಎತ್ತ ತಂದೆ, ಅವನ ತಂದೆನೇ ಅಲ್ಲ ಅಂತ ಕಷ್ಟ ಮನುಷ್ಯನಿಗೆ ಅವ್ರ ಕುಟುಂಬಕ್ಕೆ ಯಾರು ಈ ಘಟನೆಯಲ್ಲಿ ಭಾಗವಹಿಸವ್ರೆ, ವಿಶೇಷ ಒಂದು ಕೇಸಂತ ನೀವು ಸರ್ಕಾರ ಪ್ರಕಟಣೆ ಮಾಡಿ ಮೂರು ತಿಂಗಳಿಂದ ಆರು ತಿಂಗಳೊಳಗಡೆ ಶಿಕ್ಷೆ ಯಾವ ರೀತಿ ಆಗ್ಬೇಕಂದ್ರೆ ಆ ಮತ್ತೆ ಯಾರು ಆ ತರ ಯೋಚನೆನೇ ಮಾಡಬಾರ್ದು. ಆ ತರ ನೀವು ಸರ್ಕಾರ ಶಿಕ್ಷೆ ಕೊಡೋ ಥರ ವ್ಯವಸ್ಥೆ ಮಾಡಬೇಕು. ಈ ನಾನು ಈ ವೇದಿಕೆ ಮುಖಾಂತರ ಸರ್ಕಾರಕ್ಕೆ ಮನವಿ ಮಾಡ್ಕೊಂತೀನಿ. ಎಲ್ಲ ಸಂಘಟನೆಗಳು ಮುಖ್ಯಮಂತ್ರಿಗಳೆಲ್ಲ ಬೈದವ್ರೆ, ನಾಚಿಕೆ ಆಗಲ್ವಾ, ತಲೆ ಬಗ್ಸ್ತಿದ್ದೀರಿ ನೀವು, ನಾಲಾಯಕು, ಅದು ಇದು ಬೈದವ್ರೆ. ನಾವು ಹಂಗೇನು ನಿಮ್ಮನ್ನ ಗೌರವಯುತವಾಗೇ ನಾನು ಮಾತನಾಡ್ತೀವಿ ಮುಖ್ಯಮಂತ್ರಿಗಳನ್ನ, ಸಿದ್ದರಾಮಯ್ಯನವ್ರನ್ನ, ನಮ್ಮ ನಮ್ಮವರೇ ಆದಂಥ ಜಿ ಪರಮೇಶ್ವರ್ ಅವರು ಹೋಮ್ ಮಿನಿಸ್ಟರ್ ಆಗಿದ್ದರು, ಗೃಹ ಸಚಿವರಾಗಿದ್ದೀರಿ. ತಾವು ದಯವಿಟ್ಟು ಈ ಕೇಸ್ನ ವಿಶೇಷವಾಗಿ ನೀವು ವಿಶೇಷ ಅಂತ ನೀವು ಪರಿಗಣನೆ ಮಾಡಿ ಈ ಇದಕ್ಕೆ ಮೂರು ತಿಂಗಳಿಂದ ಆರು ತಿಂಗಳೊಳಗಡೆ ಮುಗಿಸಿ ಗೌರವವಾದಂಥ ಶಿಕ್ಷೆ, ಅದು ಮರಣದಂಡನೆಯೇ ಹ್ಯಾಂಗ್ ರೀತಿ ಕೊಡಿಸ್ಬೇಕು ಅಂತ ಹೇಳಿ ತಮ್ಮಲ್ಲಿ ಮನವಿ ಮಾಡ್ಕೊಂತೀವಿ. ಬಂಧುಗಳೇ, ತಾವು ಕೈವಾರ ಒಬ್ಬರಿಗೆ ಎಲ್ಲ ನಮ್ಮ ರಾಮಪ್ಪನವರು ಮತ್ತೆ ನಮ್ಮ ಎಂ ಆನಂದ್ ಅವರು ಮತ್ತೆ ಮಂಜು ಕೃಷ್ಣಪ್ಪನವರು, ಇವರೆಲ್ಲ ಸುಮಾರು ಒಂದು ವಾರದಿಂದ ಇಡೀ ಹೋಬಳಿ ಓಡಾಡಿ, ಇದೇ ಸಮಾವೇಶ ಎಲ್ಲ ದೊಡ್ಡದಾಗಿ ಸೇರಿಸೋದು. ನಾನು ಹೇಳಿದ್ದೆ ಪದಾಧಿಕಾರಿಗಳ ಆಯ್ಕೆ ಅಂತೇಳಿ. ಇಡೀ ಹೋಬಳಿ ಎಲ್ಲ ಓಡಾಡಿ ಓಡಾಡಿ ಇವತ್ತು ತಾವು ಸಭೆ ಸೇರಿದ್ದೀರಿ, ಸಭೆ ಯಶಸ್ವಿ ಮಾಡಿದ್ದೀರಿ. ಸಭೆನ ಒಳ್ಳೆ ನಾಜೂಕಾಗಿ ಮಾಡಿ ಈ ಸಭೆ ಯಶಸ್ವಿ ಆಗಲಿಕ್ಕೆ ತಾವು ಯಾರ್ಯಾರು ಒಂದು ವಾರದಿಂದ ಓಡಾಡಿದ್ದೀರಿ, ರಾಮಪ್ಪನವರು, ಆನಂದ್ರವರು, ಕೃಷ್ಣಪ್ಪನವರು, ಮಂಜು, ನಿಮ್ಮೆಲ್ಲರಿಗೂ ಮೊದಲನೇದಾಗಿ ನಾನು ವೈಯಕ್ತಿಕವಾಗಿ ರವಿಯವರು ವೈಯಕ್ತಿಕವಾಗಿ ನಿಮಗೆ ನಾನು ಅಭಿನಂದನೆಗಳು ಸಲ್ಲಿಸ್ತೀನಿ.